ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಲೆನಾಡು ಸ್ಟೈಲಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ನೋಡೋಣ. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ ಆಗಿರುತ್ತದೆ. ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮಾಡೋದು ವಿಧಾನ ಹೇಗೆ ನೋಡೋಣ. ನಾನು ಮೊದಲನೇದಾಗಿ ಮೂರು ಮೀಡಿಯಮ್ ಸೈಜ್ ಮಾವಿನಕಾಯನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ಹುಳಿ ಮಾವಿನಕಾಯಿ ಆಗಿರುತ್ತದೆ. ತುಂಬ ಸಿಹಿ ಇರೋ ಮಾವಿನಕಾಯಿ ತೊಗೋಬಾರ್ದು. ಸಿಹಿ ಇರೋ ಮಾವಿನಕಾಯಿ ಆದರೆ ಉಪ್ಪಿನಕಾಯಿನ ಸ್ಟೋರ್ ಮಾಡಿರೋಕ್ಕೆ ಆಗಲ್ಲ, ಅದು ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ ಟೂ ತ್ರೀ ಡೇಸ್ಗೆ. ಬನ್ನಿ, ಮೊದಲನೇದಾಗಿ ಅದನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅದರ ಮಾವಿನಕಾಯಿಯ ತೊಟ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಚಿಕ್ಕದಾಗಿ ಮಧ್ಯ ಕಟ್ ಮಾಡಿ, ಹಾಗೆ ಅದನ್ನು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಸ್ಲೈಸ್ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಉಪ್ಪಿನಕಾಯಿ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಅದಕ್ಕೆ ಉಪ್ಪು ಖಾರ ಎಲ್ಲದೂ ಚೆನ್ನಾಗಿ ಹಿಡಿಯೋದ್ರಿಂದ ಸ್ವಲ್ಪ ಚಿಕ್ಕದಾಗಿ, ಅಂದರೆ ಮೀ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ನಾನು ಇವಾಗ ಕಟ್ ಮಾಡ್ತಿದ್ದೀನಲ್ವ, ಅದೇ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆಗಿರಲಿ. ಚಿಕ್ಕ ಚಿಕ್ಕ ಪೀಸ್ ಆಗಿದ್ದರೆ ಅದಕ್ಕೆ ಖಾರ ಗೀರ ಎಲ್ಲ ಚೆನ್ನಾಗಿ ಹಿಡಿದು ಮಾಡುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇಷ್ಟು ಇದ್ದರೆ ಸಾಕಾಗುತ್ತೆ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ನಾನು ತೊಗೊಂಡಿರೋ ಮೂರು ಮಾವಿನಕಾಯಿಂದ ಇಷ್ಟು ಪೀಸಸ್ಗಳು ಸಿಕ್ಕಿದೆ ನನಗೆ ಸಿಕ್ಕಿದೆ ನನಗೆ. ನೆಕ್ಸ್ಟು ಸ್ಟವ್ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನ್ನ ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಪ್ಯಾನ್ ಸ್ವಲ್ಪ ಬಿಸಿ ಆದ ತಕ್ಷಣ ಅದಕ್ಕೆ ತ್ರೀ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಮೆಂತ್ಯ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಮೆಂತ್ಯ ಜಾಸ್ತಿ ಹಾಕಿದರೆ ಉಪ್ಪಿನಕಾಯಿ ಕಹಿ ಬರುತ್ತೆ. ನಾನು ತೊಗೊಂಡಿರೋ ಮೂರು ಮೀಡಿಯಮ್ ಸೈಜ್ ಮಾವಿನಕಾಯಿಗೆ ಇಷ್ಟು ಸಾಕಾಗುತ್ತೆ. ನೀವು ಸ್ವಲ್ಪ ಏನಾದರೂ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಇದನ್ನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮೆಂತ್ಯ ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಮೆಂತ್ಯ ಕಹಿ ಬರುತ್ತೆ. ಇದು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಯಾವುದೇ ಆಯಿಲ್ ಹಾಕೋ ಅವಶ್ಯಕತೆ ಇರಲ್ಲ. ಡ್ರೈ ರೋಸ್ಟ್ ಆದರೆ ಚೆನ್ನಾಗಾಗುತ್ತೆ. ಅದು ಸ್ವಲ್ಪ ಘಮ ಬಂದ ತಕ್ಷಣ ಅದನ್ನು ರೋಸ್ಟ್ ಆಗಿರುತ್ತೆ, ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಪ್ಯಾನ್ನ ಮತ್ತೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹತ್ತರಿಂದ ಹನ್ನೆರಡಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆ ಬೆಳ್ಳುಳ್ಳಿಗೂ ಕೂಡ ಆಯಿಲ್ ಹಾಕೋ ಅವಶ್ಯಕತೆ ಇರಲ್ಲ. ಹಾಗೆ ಎರಡರಿಂದ ಮೂರು ಎಸಳು ಕರಿಬೇವು ಹಾಕ್ಕೊಳ್ಳಿ. ಎರಡನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಅದೇ ಯಾವುದೇ ಕಾರಣಕ್ಕೂ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಆದ ತಕ್ಷಣ ಕರಿಬೇವು ಘಮ ಬರುತ್ತೆ. ಆವಾಗ ರೋಸ್ಟ್ ಆಗಿದೆ ಅಂತ ಆಗುತ್ತೆ. ಅದು ನೆಕ್ಸ್ಟ್ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಇವಾಗ ರೋಸ್ಟ್ ಮಾಡ್ಕೊಳ್ಳೋ ಎಲ್ಲ ಐಟಮ್ಗಳು ಕೂಲ್ ಆದ ತಕ್ಷಣ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದಕ್ಕೆ ಅದಕ್ಕೆ ಹುರಿದಿಟ್ಟಿರೋ ಸಾಸಿವೆ, ಮೆಂತ್ಯ, ಕರಿಬೇವು ಹಾಗೆ ಬೆಳ್ಳುಳ್ಳಿನ ಹಾಕಿಬಿಟ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕಾಗುತ್ತೆ. ನೈಸ್ ಆಗಬೇಕು ಅನ್ನೋ ಏನು ಅವಶ್ಯಕತೆ ಇರೋದಿಲ್ಲ. ತರಿ ತರಿ ಆದ್ರೇ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಆದರೆ ಸಾಕಾಗುತ್ತೆ. ನೀವು ಬೇಕಾದರೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ಏಕೆಂದರೆ ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ವ, ಹಾಗಾಗಿ ತರಿ ತರಿನೇ ಕಾಣಿಸುತ್ತೆ ಅದು. ಹಾಗೆ ನೆಕ್ಸ್ಟು ನಾವು ತೊಗೊಂಡಿರೋ ಮಾವಿನಕಾಯಿನ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಲ್ಟ್ ಹಾಕಬೇಕು.
ಆ್ಯಕ್ಚುಲಿ ಸಾಲ್ಟು ಜಾಸ್ತಿನೇ ಬೇಕಾಗುತ್ತೆ. ನಾನು ಇದಕ್ಕೆ ಒಂದು ತ್ರೀ ಸ್ಪೂನಷ್ಟು ಸಾಲ್ಟನ್ನು ಹಾಕಿದ್ದೀನಿ. ನಿಮಗೆ ಎಷ್ಟಾಗುತ್ತೋ ಆಮೇಲೆ ಬೇಕಾದರೆ ನೋಡ್ಕೊಂಡು ಹಾಕ್ಕೊಬೋದು ನೀವು ಟೇಸ್ಟ್ ನೋಡಿ. ನೆಕ್ಸ್ಟು ಅಚ್ಚ ಖಾರದ ಪುಡಿಯನ್ನು ತ್ರೀ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಖಾರ ಕಡಿಮೆ ತಿನ್ನೋದಾದರೆ ನೀವು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದಕ್ಕೆ ಖಾರ ಜಾಸ್ತಿನೇ ಹಾಕಿದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಮಾವಿನಕಾಯಿ ಹುಳಿ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಚೆನ್ನಾಗಿರುತ್ತೆ. ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ಪುಡಿ ಹಾಕಿ ಆಮೇಲೆ ನೆಕ್ಸ್ಟ್ ರುಬ್ಬಿಟ್ಕೊಂಡಿರ್ತೀವಲ್ವ ತರಿ ತರಿಯಾಗಿ ಮಸಾಲೆ ಸಾಸಿವೆ ಮೆಂತ್ಯದು, ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ.
ಉಪ್ಪು ಖಾರ ಅರಿಶಿನ ಹಾಗೆ ಮಸಾಲೆ ಎಲ್ಲದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಅದಕ್ಕೆ ಬೇಕಾದರೆ ಖಾರದ ಪುಡಿ ಮತ್ತು ಸಾಲ್ಟ್ ಬೇಕಾದರೆ ನೀವು ಸ್ವಲ್ಪ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕೋಕ್ಕೆ ಹೋಗಬೇಡಿ, ಅರಿಶಿನ ಪುಡಿನೂ ಸ್ವಲ್ಪ ಕಹಿ ಬರೋದ್ರಿಂದ ಅರಿಶಿನ ಪುಡಿ ಇಷ್ಟು ಕ್ವಾಂಟಿಟಿಗೆ ಅರಿಶಿನ ಪುಡಿ ಸಾಕಾಗುತ್ತದೆ. ಬಟ್ ಇದೆಲ್ಲ ನೋಡಿ ಹಾಗೆ ಮಿಕ್ಸಿ ಮಾಡಿಟ್ಟಿರೋ ಪೂರ್ತಿ ಮಸಾಲೆನ ಹಾಕಿ, ಯಾಕೆಂದರೆ ನಾ ತೊಗೊಂಡಿರೋ ಕ್ವಾಂಟಿಟಿಗೆ ಅದು ತೊಗೊಂಡಿರೋ ಮಸಾಲೆ ಕರೆಕ್ಟ್ ಆಗುತ್ತೆ. ಹಾಗಾಗಿ ಪೂರ್ತಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಎಲ್ಲ ಪೀಸ್ಗಳಿಗೂ ಹೊಂದ್ಕೊಳ್ಳೋ ರೀತಿ ಒಂದು ಮಿಕ್ಸ್ ಕೊಟ್ಟಾದ ತಕ್ಷಣ ಅದಕ್ಕೆ ಒಂದು ಒಗ್ಗರಣೆ ಮಾಡಬೇಕಾಗುತ್ತೆ. ಮೇಗಾಗುತ್ತೆ. ಅದಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ನ ಬಿಸಿಗಿಡಿ. ಈ ಒಗ್ಗರಣೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಉಪ್ಪಿನಕಾಯಿಗೆ, ಟೇಸ್ಟ್ ಬರೋಕ್ಕೆ ಮೇಯ್ನ್ ಕಾರಣನೇ ಒಗ್ಗರಣೆ ಆಗುತ್ತೆ. ಪ್ಯಾನ್ ಬಿಸಿ ಆದ ತಕ್ಷಣ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಿ, ಒಂದು ತ್ರೀ ಫೋರ್ ಸ್ಪೂನ್ ಬೇಕಾಗುತ್ತೆ, ಟೇಬಲ್ ಸ್ಪೂನಷ್ಟು ಆಯಿಲ್ ಬೇಕಾಗುತ್ತೆ. ಆಯಿಲ್ ಸ್ವಲ್ಪ ಬಿಸಿ ಆದ ತಕ್ಷಣ ಅದಕ್ಕೆ ಜಜ್ಜಿಟ್ಟಿರೋ ಒಂದು ಹತ್ತರಿಂದ ಹದಿನೈದು ಪೀಸು ಬೆಳ್ಳುಳ್ಳಿ ಹಾಕಬೇಕು. ಸಿಪ್ಪೆ ಸಮೇತ ಜಜ್ಜಿಟ್ಟಿರೋ ಬೆಳ್ಳುಳ್ಳಿನೇ ಹಾಕಿ, ಸಿಪ್ಪೆ ತೆಗೆದು ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಕ್ರಿಸ್ಪ್ ಕ್ರಿಸ್ಪಿಯಾಗಿ ಸಿಗಬೇಕು ಉಪ್ಪಿನಕಾಯಲ್ಲಿ. ಹಾಗಾಗಿ ಹಾಕಿ ಹಾಗೆ ಅರ್ಧ ಸ್ಪೂನಷ್ಟು ಇಂಗು, ಈ ಇಂಗೆ ಮೇನ್ ಇದಕ್ಕೆ. ಈ ಸ್ಮೆ ಇಂಗು ಹಾಕಿರೋ ಸ್ಮೆಲ್ ಬಂದರೆ ಉಪ್ಪಿನಕಾಯಿ ಘಮ ಚೆನ್ನಾಗಿರುತ್ತೆ. ಹಾಗೆ ಎರಡರಿಂದ ಮೂರು ಎಸಳಷ್ಟು ಕರಿಬೇವು ಹಾಕಿ ಒಗ್ಗರಣೆನ ಚೆನ್ನಾಗಿ ರೋಸ್ಟ್ ಮಾಡಿ. ಒಗ್ಗರಣೆ ಚೆನ್ನಾಗಿ ರೋಸ್ಟ್ ಆಗಬೇಕು, ಆವಾಗೆ ಘಮ ಚೆನ್ನಾಗಿ ಬರುತ್ತೆ. ಕರಿಬೇವು ಬೆಳ್ಳುಳ್ಳಿ ಹಾಗೆ ಇಂಗು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಒಂದು ಘಮ ಬರುತ್ತೆ. ಅದೇ ಉಪ್ಪಿನಕಾಯಿಗೆ ಮೇನ್ ಆಗಿರುವಂಥದ್ದು. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಈ ಥರ ಆಗಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು. ಬೆಳ್ಳುಳ್ಳಿ ಕರಿಬೇವು ಎಲ್ಲ ರೋಸ್ಟ್ ಆದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಉಪ್ಪಿನಕಾಯಿ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಪೀಸ್ಗಳಿಗೂ ಎಣ್ಣೆ ಬೆಳ್ಳುಳ್ಳಿ ಹಾಗೆ ಕರಿಬೇವು ಹೊಂದ್ಕೊಳ್ಳೋ ರೀತಿಯಲ್ಲಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗ್ತದೆ. ಈಗ ಮಿಕ್ಸ್ ಮಾಡಿ ಈ ಟೈಮಲ್ಲಿ ನೀವು ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಖಾರ ಕಡಿಮೆ ಇದ್ದರೆ ಇಲ್ಲ ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪಿನಕಾಯಿ ರೆಡಿ ಆಗಿದೆ ನೋಡಿ ಹೇಗೆ ಕಾಣಿಸ್ತದೆ ಅಂತ. ನೋಡಿದ್ರೇ ಬಾಯಲ್ಲಿ ನೀರು ಬರೋ ಥರ ಆಗಿದೆ ಅಲ್ಲ. ಈಗ ಇದನ್ನ ಒಂದು ಸೆರಾಮಿಕ್ ಜಾರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ನೀವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.